नावानं, चिनी मायाच्या नावानं, विठ्ठल बिरदेवाच्या नावानं.
बोला बोला बाळूमामांच्या नावानं चांगलं.
ನಮಸ್ಕಾರ. ನೋಡ್ರಿ, ಇವತ್ತು ನಾವು ಇಲ್ಲೇ ನಮ್ಮ ಸಂಕೇಶ್ವರದಾಗಿರೋ ಬೀರೇಶ್ವರ ಮಂದಿರಕ್ಕೆ ಕಾರ್ಯಕ್ರಮ ಮಾಡೋ ಸಂಬಂಧ ಕೇಳಕ್ಕೆ ಬಂದಿದ್ದು. ಬಟ್ ನಮ್ಮ ಅದೃಷ್ಟ ಅಂದಂಗೆ ಬಾಳು ಮಾಮನ ಜೊತೆ ಒಡನಾಟ ಮಾಡಿರ್ತಕ್ಕಂಥ ಎಷ್ಟೋ ಜನಗಳಲ್ಲಿ ಇಲ್ಲಿ ಬಾಳು ಮಾಮನ ಜೊತೆ ಒಡನಾಟ ಹೊಂದಿರತಕ್ಕಂಥ ಒಬ್ಬರು ಅಜ್ಜಿ ಸಿಕ್ಕಿದಾರ. ಇವತ್ತು ನಾವು ಶಂಕರ್ ಕೇರಿಮನಿ ಅವರ ಒಂದು ಮನೆಗೆ ಬಂದಿದ್ದು. ಅವ್ರ ಅವಾರ ಬಾಳು ಮಾಮ ಅವ್ರ ಜೊತೆ ಮತ್ತು ಅವ್ರ ತಂದೆಯವರು ಕೂಡ ಬಾಳು ಮಾಮ ಅವ್ರ ಜೊತೆ ಒಡನಾಟ ಹೊಂದಿದ್ರಂತ. ನಮಗೂ ಅಚಾನಕ್ಕಾಗಿ ಇವತ್ತು ಸಿಕ್ಕರು. ಸೊ ಅವ್ರದ್ದು ಪರಿಚಯ ಮಾಡ್ಕೊಂಡು ಬಾಳು ಮಾಮನ ಜೊತೆ ಯಾವ ರೀತಿ ಒಡನಾಟ ಹೊಂದಿದ್ರು ಅನ್ನೋದನ್ನು ನಾವು ಕೇಳ್ಕೊಂಡ್ರಿ. ಇದು ನೋಡ್ರಿ, ಇವರ ಶಂಕರ್ ಕೇರಿಮನಿ ಅಂತಂದ.
ಹಾಂ, ಹೌದು, ನಾವು ಶಂಕರ್ ಕೇರಿಮನಿ ಅಂತಂದ್ರಿ.
ಹಾಂ,
ನಮ್ಮ ತಂದೆಯವರ ಬಡಗಾಂವದಲ್ಲಿ ನಮ್ಮ ಕುರಿಗಳಿದ್ದು.
ತಂದೆಯವ್ರ ಹೆಸರು ಹೇಳ್ರಿ ಸರ್.
ತಂದೆಯವರ ಹೆಸರು ಸಿದ್ದರಾಮ ರಾಮಪ್ಪ ಕೇರಿಮನಿ.
ಹಾಂ
ಅವರು ನಮ್ಮ ತಂದೆಯವರು ಬಡಗಾಂವದಲ್ಲಿ ಕುರಿಗಳ ಮೇಯ್ಸ್ಕೊಂಡ ಅಲ್ಲಿ ಒಂದು ಎರಡು ಮೂರು ತಿಂಗಳು ಇರ್ತಿರು.
ಹಾಂ ಹಾಂ
ಅದ ಒಂದು ಸಂದರ್ಭದಲ್ಲಿ ಬಾಳು ಮಾಮಗಳಿಗೂ ಕುರಿ ಬಿ ಅಲ್ಲಿ ಬಡಗಾಂವಕ್ಕೆ ಬರ್ತಿದ್ದು.
ಹಾಂ ಹಾಂ
ಒಂದು ದಿವಸ ಅಚಾನಕ್ ಬಾಳು ಅಜ್ಜಾಗ ಭೇಟಿ ಆಗಾಕ ನಮಸ್ಕಾರ ಮಾಡಕ್ಕೆ ನಮ್ಮ ತಂದೆಯವರು ಹೋದರು. ರ ಸಾಯಂಕಾಲ ತಂದೆಯವರು ಒಬ್ಬರು ಹೋಗಿದ್ರು ಅಲ್ಲಿ ನಮಸ್ಕಾರ ಮಾಡಕ್ಕೆ.
ತಂದೆಯವರು ಒಬ್ಬರು ಒಬ್ಬರು ಆದರು. ಹಾಂ
ಅಲ್ಲೇ ಅವರು ಕುರಿ ಅಲ್ಲೇ ಇದ್ದು, ನಮ್ಮ ಭೀ ಕುರಿ ಅಲ್ಲೇ ಇದ್ದು.
ಹಾಂ ಹಾಂ ಹಾಂ
ಆ ಒಂದು ದಿವಸ ಏನು ಘಟನೆ ಆಗಿತ್ತು ಅಂದ್ರೆ, ನಮ್ಮ ತಂದೆಯವರ ಅವರ ಬಾಳು ಅಜ್ಜ ಕಾಲು ಬೀಳಕ್ಕೆ ಹೋದರು.
ಹಾಂ
ಕಾಲು ಬೀಳುವ ಸಂದರ್ಭದಾಗ ಬಾಳು ಅಜ್ಜ ಅವರ ಬೆತ್ತಲೆ ಒಂದು ಎರಡು ಪೆಟ್ಟ ಅಪ್ಪಾರಿಗೆ ಬಡಿದ್ರು.
ಹಾಂ
ಅದ ದಿವ್ಸ ರಾತ್ರಿ ಈ ಊರು ಬಿಟ್ಟು ಕಶಿಂದ ಬೇರೆ ಊರು ಸೀಮ್ಯಾಗ ಹೋಗಿ ಹೋಗ್ಲಿ ಅಂತಂದು ಆದೇಶ ಮಾಡ್ರು.
ಹಾಂ ಹಾಂ
ಮತ್ತು ಅಲ್ಲಿಂದ ನಿನ್ನ ಊರಿಗೆ ಹೋಗು, ನಿನಗೆ ಭಾಳ ಒಳ್ಳೇದಾಗ್ತೈತಿ ಮತ್ತು ದೊಡ್ಡ ಪ್ರಮಾಣ ವ್ಯಕ್ತಿ ಆಗ್ತಿ ನೀನು ಅಂತ ಹೇಳಿ ಅದ ದಿವ್ಸ ರಾತ್ರಿ ಬಾಳು ಅಜ್ಜನ ಅದ ಬಡಗಾಂವದಿಂದ ಅದೋ ಸಾವಿರ ಆದೇಶ ಆದ ತಕ್ಷಣ ನಮ್ಮೆಲ್ಲ ಸಂಬಂಧಿಕರೆಲ್ಲ ಕೂಡಿ ನಮ್ಮ ಆ ಊರಿಂದ ಮತ್ತು ನಮ್ಮ ಖುದ್ದು ಊರು ಶಂಕೇಶ್ವರಕ್ಕೆ ನಮ್ಮನ್ನು ಇಲ್ಲಿ ತಂದು ಬಿಟ್ಟರು.
ಹಾಂ
ಬಿಟ್ಟ ನಂತರ ಬಾಳು ಅಜ್ಜ ಏನು ಒಂದು ಆದೇಶ ಆಗಿತ್ತು, ಆ ಪ್ರಕಾರ ನಮಗೆ ಭಾಳ ಮೊದಲು ಬಡತನ ಇತ್ತು.
ಹಾಂ
ಆ ಬಡತನ ಹೋಗಿ ಇವತ್ತು ಎಲ್ಲರಿಗೂ ಅವ್ರ ಆಶೀರ್ವಾದ ಮ್ಯಾಗ ನಮಗೆ ಸುಖ ಆಗೈತಿ. ಜಮೀನು ಇದಾವು ಮತ್ತು ಎಲ್ಲರಿಗೂ ಒಂದೊಂದು ಮನೆಗಳಿದಾವು.
ಹಾಂ ಹಾಂ
ನಾವು ನಮ್ಮ ತಂದೆಯವ್ರಿಗೆ ನಾವು ಏಳು ಮಂದಿ ಅಂತಮ್ರ, ಏಳು ಮಂದಿಗೆ ಮನೆಗಳದಾವು, ಏಳು ಮಂದಿಗೆ ಹೊಲಗಳದಾವು ರೀ.
ಹಾಂ ಅಣ್ಣ ತಮ್ಮರ ಏಳು ಮಂದಿ.
ಏಳು ಮಂದಿ ನಾವು.
ಹಾಂ ಹಾಂ
ಆ ಏಳನೇ ಒಳಗೆ ನಾವು ಮೂರನೇ ನಂಬರ್ದವ.
ಹಾಂ ಹಾಂ ಹಾಂ
ನಮಗೆಲ್ಲ ದೇವ್ರ ಅವ್ರ ಆಶೀರ್ವಾದ ಮ್ಯಾಗ ಒಳ್ಳೇದು ಭೀ ಆಗೈತ್ರಿ.
ಹಾಂ ಚಲೋ ಆಯ್ತು, ಚಲೋ ಆಯ್ತು.
ಅಂದ್ರೆ ಈಗ ಅವಾರ ಮತ್ತು ಅಪ್ಪಾರ ಬಾಳು ಮಾಮನ್ ನೋಡಿದಾರ್ರಿ ಅವ್ರು?
ಹಾಂ, ನೋಡಿದಾರ, ಅಪ್ಪಾರ್ ಭೀ ನೋಡಿದಾರ, ಅವ್ವ ಭೀ ನೋಡಿದಾರ.
ನೋಡಿದಿ.
ನೀವು ನೋಡಿದ್ರಿ
ಹಾಂ
ಹಾಂ, ನೋಡಿದೇವ್ರಿ ನಾವು.
ಹೇಳಲ್ಲ ಹೆಂಗೆ ಕಾಣ್ತದ?
ಹಾಂ ಈಗ ಎಲ್ಲಿ ನೀವು ನೋಡಿ ಹೆಂಗೆ ಅವ್ರು ಏನು ಮಾಡ್ತರು.
ನಾವು
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಹೇಳ್ರಿ.
ಅವಾರ ನೀವು ಈಗ ಬಾಳು ಮಾಮನ್ ನೋಡಿದೇನ ತಂದಿರಿ.
ಹಾಂ,
ಹಾ, ನೋಡಿದಿರಿ. ಎಲ್ಲಿ ನೋಡ್ರಿ?
ಬಡಗಾಯ ನೋಡಿದೇವ್ರಿ, ಉಂಬ್ರಾನ್ಯಾಗ ನೋಡಿದೇವ್ರಿ ನಾವು.
ಹಾ ಹಾ ಹಾ
ಉಂಬ್ರಾನ್ಯಾಗ ನಮ್ಮ ಹೊಲ್ದಾಗ ಕೆರ್ರಕ ಕುರಿ ಹೊಡ್ಕೊಂಡ್ ಹೊಂಟಿರ್ರಿ ಅವ್ರು.
ಉಮ್ರಾನ ಗ- ಹೆಸರು?
ಮೋಹನ್ ತವ್ರ ಮನಿ.
ತವ್ರ ಮನಿ.
ಉಮ್ರಾಣಿ, ಚಿಕ್ಕೋಡಿ ತಾಲೂಕ ಉಮ್ರಾಣಿ.
ಉಂಬ್ರಾಣಿ ರೀ.
ಹಾ ಹಾ
ಅವ್ರ ಕುರಿ ಹೊಡ್ಕೊಂಡ ಕೆರ್ ಗುಡ್ಡಕ್ಕೆ ಹೊಂಟ್ರ.
ಹಾ.
ತಗರಿ ಹಾ ಅವಂತಿ ಹೊಲ್ದಾಗ ಜರ ಹೊಕ್ಕ್ಯಾಡನ ಬಾಳ ಅಜ್ಜ ಅದ ಅಂತೇಳ ನನ್ನ ಕಾಲ್ ಬಿದ್ದು ಅವ್ರಿಗೆ ಬೇಯಾಕತ್ತ, ನಡ್ರಿ ನಡ್ರಿ ಅಂತೇಳಿ ಬೇಯಾಕತ್ತ.
ಹಾ.
ಬಾಳ ಅಜ್ಜ ನೋಡಿ ಅವ್ನ್ ನಮಸ್ಕಾರ ಮಾಡಿದೇವ್ರಿ. ಮುಂದ್ ಬಡಗಾಯಿಗೆ ಹೋದ್ರ ಕುರಿ ನಮ್ಮ ಬ್ಯಾರೆ ಆದ ಬಳಕ.
ಅಂದ್ರೆ ಉಮ್ರಾನ್ಯಾಗ ಇದ್ದಾಗ ನೀವು ಬಾಳುಮಾಮ ನೋಡಿದಿರಿ.
ನೋಡಿದೇವ್, ಬಡಗಾಯಾಗ ನೋಡಿದೇವ್ರಿ.
ಮತ್ತ ಅಲ್ಲಿಂದ್ರ ಬಡಗಾವ್ಯಾಗ ಒಮ್ಮೆ ನೋಡಿ.
ಬಡಗಾಂವ್ ಅಲ್ಲಿ ಇವರು ಹೋಗ್ತು, ಅವರು ಬರ್ತಾರೆ.
ಹಾ ಹಾ
ನಾವ ಅಜ್ಜನ ಕುರಿ ಬಂದವ ನನಗೆ ಹಾದು ರೀ.
ಹಾ.
ಈ ಇವ್ ಮನುಷ್ಯ ನಮ್ಮ ಕುರಿ ತಿರ್ವಾಕ ಬಂದ ಅಂತೇಳಿ ಬಾ ಅಂದ್ ಕರ್ದ ಬೆತ್ತಲೇ ಬಡದ್ರಿ ಅವ.
ಅಪ್ಪಾಗ. ಅಪ್ಪಾಗ್ರಿ.
ಮತ್ತ ನಿಮ್ಮದು ಭಾಳ ಒಳ್ಳೇದಾಗ್ತೈತಿ, ಚಲೋ ಆಗ್ತೈತಿ. ಮತ್ತು ಬಡದ್ರ ಭೀ ಇನ್ನೊಂದೆಲ್ಲ ಇದ ಬಡತನ ಬೈಲಾತು ಎಲ್ಲ ಕೊತ್ತ ಹಿರಿಯರು ಹೇಳಾಕತ್ತರ್ರಿ. ಭಾಳ ಅಜ್ಜಾಗ ನೋಡಿ ಭಂಡಾರ ತೊಗೊಂಡ್ ಕಾಲ್ ಬಿದ್ದು ಬಂದೇವ್ರಿ.
ಹ್ಮ್
ಬಡಗಾಯಿ ಊರಾಗ್ರಿ.
ಮತ್ ಅದ ದಿವ್ಸ ರಾತ್ರಿ ರಾತ್ರಿ ನಮ್ಗೆ ಏನ್ ಮಾಡಿದಾರಂದ್ರ, ಅಪ್ಪಾರಿಗೆ ನೀ ಇವತ್ತ ರಾತ್ರಿ ಊರ್ ಬಿಟ್ಟು ನಿನ್ನ ಊರಿಗೆ ಹೋಗು, ನಿನಗೆ ಭಾಳ ಒಳ್ಳೇದಾಗೋದೈತಿ ಅಂತ ಹೇಳಿ ಅದ ದಿವ್ಸ ರಾತ್ರಿ ಅಪ್ಪಗಳು ಏನ್ ಮಾಡ್ರು, ಆ ಆದೇಶ ಆದ ಕೂಡಲೇ ಎಲ್ಲ ಅಲ್ಲಿ ಕುರಿಗಾರೆಲ್ಲ ಕೂಡಿ ಪೌಣ್ಯರೆಲ್ಲ ಕೂಡಿ ನಮಗೆ ಶಂಕೇಶ್ವರ ತಂದು ರಾತ್ರಿ ಬಿಟ್ರು.
ಹ್ಮ್ ಹ್ಮ್
ಮತ್ತು ಅಲ್ಲಿಂದ ಅಜ್ಜಗಳು ಏನು ಹೇಳಿದ್ರು, ಆ ಅಪ್ಪಗಳು ನಮ್ಗೆ ಹೇಳ್ಕೋತ ಬರ್ತಿರು.
ಹ್ಮ್.
ಬಾಳು ಮಾಮನ ಮ್ಯಾಗ ಭಾಳ ಭಕ್ತಿ ಬಿ ಅವ್ರಿದ್ರು. ನಾವು ಬಿ ಇವತ್ತಿನ ಮಠ ಈಗ ಸದ್ಯ ನಮಗೂ ಒಂದು ಈಗ ಇವತ್ತಿನ ಮಠ ಅವ್ರದ್ದು ಒಂದು ಸೇವಾ ಮಾಡಕ್ಕೆ ಸಣ್ಣ ಅವಕಾಶ ಏನಪ್ಪ ಅಂದ್ರೆ, ಕುರಿ ಕಟಾವು ಮಾಡಕ್ಕೆ ವರ್ಷದಾಗ ಒಮ್ಮೆ ನಮಗೆ ಫೋನ್ ಮಾಡ್ತಾರೋ ಅಥವಾ ಗುಡ್ಯಾಗ ಇಟ್ಟು ಒಂದು ಇಲ್ಲಿ ಬಟ್ಟೆ ಇಟ್ಟು ಹೋಗ್ತಾರೋ, ನಮಗೆ ಫೋನ್ ಮಾಡ್ತಾರೆ, ಶಂಕರ್ ಅವ್ರು ನಾಳೆ ಬೆಳಗ್ಗೆ ಇಂಥ ಊರಾಗ ಹಿಂಗೆ ಬರ್ಬೇಕು.
ಹಾ, ಬಾಳು ಹಾ.
ಅವ್ರ ಆಶೀರ್ವಾದ ಮ್ಯಾಗ ನಮ್ಮದ ಆದಂಥ ಒಂದು ಸಂಸ್ಥೆ ಬಿ ಐತ್ರಿ, ಮತ್ತು ಗಾಡಿ ಬಿ ಸ್ವತಃನೇ ಐತಿ.
ಹಾ.
ಸಂಸ್ಥೆದ ಈ ಊರ್ ಮಂದಿನ ಕರ್ಕೊಂಡ ವರ್ಷಕ್ಕೊಮ್ಮೆ ಅವನು ಬಾಳು ಅಜ್ಜಾಗ ಇವತ್ತಿನ ಮಟ್ಟ ಸೇವಾ ಮಾಡಕ್ಕೆ ಕುರಿ ಕಟಾವು ಮಾಡಕ್ಕೆ ಕಳಿಸ್ಕೊಡ್ತಾವ.
ಮಂದಿನ ಕಳಿಸ್ಕೊಡ್ತಾರೆ.
ಹೌದು.
ಹಾ ಹಾ ಅಜ್ಜಿ, ಈಗ ಅವತ್ತು ನಿಮ್ಗ ಅಂದ್ರ ನಿಮ್ಮ ಯಜಮಾನ್ರಿಗೆ ಅಜ್ಜಾರಿಗೆ ಬೆತ್ತಲೆ ಬಾಳು ಮಾಮ ಅವ್ರು ಬಡದ್ರ.
ಬಡದ್ರಿ.
ಆ ಬಡದ ಮ್ಯಾಗ
ನಿಮ್ಮ ಬಡತಾನೆಲ್ಲ ಬೈಲಾತು, ಮತ್ತ ಇನ್ನ ಒಳ್ಳೇದಾತು ಸಂಸೂರಿ ಅಂತೇಳಿ ಬಡಗಾಯಿ ಊರಾಗ ಹೇಳ್ರಿ ಅವ್ರ.
ಹಾ
ಒಳ್ಳೇದಾತ್ ನಿನಗ ಎಲ್ಲ ನಿಂದ ಬಡತಾನ ಹೋತು, ಮತ್ತ ಎಂತಿ ನಿನ್ನ ಊರಿಗೆ ಕುರಿ ಹೊಡ್ಕೊಂಡ್ ಹೋಗು, ನಿಂದ ಭಾಳ ಚಲೋ ಆಗ್ತೈತಿ.
ಹಾ.
ಅವ್ ಹೆಂಗ್ ಹೇಳ್ದ ಹಂಗ ನಮ್ದು ಆಗೈತ್ರಿ.
ಚಲೋ ಆಗೈತಿ. ಹಾ.
ಹಾ, ಭಾಳ ಚಲೋ ಆಗೈತ್ರಿ.
ಹಾ.
ಅವರು ಒಂದು ಮಾತು ಇದ
ಹಾ, ಅದು ಆಗೈತ್ರಿ. ಬಡಗಾಯಿ ಇದು ತವ್ರ ಮನ್ಯಾಗ ಸಣ್ಣಾಗಿರ್ತಾರ ಇದ್ದೀನಿ ರೀ ನಾನು. ಕೆರ ಹಾದಿ ಹಿಡ್ದು ಕುರಿ ಹೋಗ್ತಿದ್ದು ರೀ. ಅವು ಹೊಲ ಫಲ ಮೇಕೋತ ಅವಾಗ ಒಮ್ಮೆ ನಮಸ್ಕಾರ ಮಾಡಿದೇವ್ರಿ ಅವ್ರಿಗೆ.
ಬಾಳ ಅಂದ್ರ ಸಣ್ಣಾಗಿರ್ತಾಗ ನೀವು ಕೇರೂರ್ದ ಕೇರೂರ್ಕ್ ಹೋಗ್ತಿರು, ನೀವು ಉಮ್ರಾನ್ಯಾಗ ಇದ್ದಾಗ ಒಮ್ಮೆ ನೋಡಿದ್ರಿ.
ನಾ ಏನ ಗನ್ ಮನಿಗ್ ಬರ್ಕತ್ತ ಮೊದಲು ಬಂದ್ ಬಳಕ ಬಡಗಾಯಿ ಊರಾಗ ಒಮ್ಮೆ ನೋಡಿದೇನ್ರಿ.
ಅವಾಗ ತವ್ರ ಮನಿ ಉಮ್ರಾಣಿ.
ಭೇಟಿ ಆಗಿದೆವು, ನಮ್ಮ ಅವ್ನ ಬಡದ್ರಿ.
ಅಂದ್ರ ನೀವು ಪುಣ್ಯವಂತರು ಬಿಡ್ರಿ, ಯಾಕಂದ್ರ ಸ್ವತಃ ಬಾಳು ಮಾಮನ್ ಕಣ್ಣಾರೆ ನೋಡಿದಿರತ್ತಂದ್ರ ಹಾ ರೀ, ನೀವು ನೀವು ಪುಣ್ಯವಂತರಂತಾನೆ ಹೇಳ್ಬೋದು.
ರೀ ಅಪ್ಪ. ಹಾಂ
ಅದಾದ್ಮ್ಯಾಗ ಮತ್ತೆ ಕೋ ಇನ್ಸಿಡೆಂಟ್ ಅಂದಂಗ ಇನ್ನೊಂದು ನೋಡ್ರಲ್ಲ, ನೀವು ಅಲ್ಲಿಂದ ಇಲ್ಲಿ ಮದುವೆ ಆಗಿ ಬರ್ಬೇಕ್ರಿ.
ಹಾಂ ಹಾಂ ಮದುವೆ ಆಗಿ ಬಂದಾಗ ಬಡಗಾಯಾಗ ನೋಡಿದೇವ್ರಿ ನಾವು.
ಹಾ, ಅದರಲ್ಲೇ ಮದುವೆ ಆಗಿ ಬಂದು ಬಡಗಾಂವ್ಕ್ ಹೋದ್ರಿ.
ಹಾಂ, ಬಡಗಾಯಿ ಊರಾಗ ನೋಡಿದೇವ್ರಿ ಮದುವೆ ಆದ ಬಳಕ. ಸಣ್ಣಾಗ ಅರ್ತೊಮ್ಮೆ ನಮ್ಮ ತವ್ರ ಮನ್ಯಾಗ ನೋಡಿದೇನ್ರಿ.
ಹಾ
ಯಾವ ಯಾವ ಸಲ ಆಗೈತೆ ಮದುವೆ?
ಈಗ ಭಾಳ ವರ್ಷ ಆತು.
ನಾವು ಎಲ್ಲಿ ನಮಗೆ ಗೊತ್ತಾಯಪ್ಪ, ನಾವು ಹಿರಿಯರಿಗೆ ನಾವು ಯಾವಾಗ ಎಷ್ಟು ನಮ್ಮದು ವಯಸ್ಸು ಗೊತ್ತಿಲ್ಲ, ನಮ್ಮ ಮಕ್ಳದ್ದು ಗೊತ್ತಿಲ್ಲ ರೀ,
ಹಾಂ ಗಾ
ಹಾ
ಈಗ
ನಮಗೇನು ಗೊತ್ತಿಲ್ಲ.
ಯಾ
ಎಂಬತ್ತೈದು ವರ್ಷ ರನ್ನಿಂಗ್ ಐತ್ರಿ ಈಗ
ನಾವು ಸಣ್ಣಾಗಿರ್ತ ಭಾಳ ಜಗ
ಹಾಂ ಹಾಂ.
ತಾಯಿಯವ್ರಿಗೆ ಎಂಬತ್ತೈದು.
ನೋಡಿದೇವ್ರಿ ಉಮ್ರಾಣಿ ಊರಾಗ.
ನೀವು ನೀವ್ರ ನೀವ್ರ ಊರು ಯಾವ ಯಾವ್ರು ಯಾವ್ರದ?
ಉಮ್ರಾಣಿ,
ನಮ್ಮ ತವ್ರ ಮನೆ ಉಮ್ರಾಣಿ ರೀ,
ಉಮ್ರಾಣಿ, ಚಿಕ್ಕೋಡಿ ತಾಲೂಕ ಉಮ್ರಾಣಿ.
ಚಿಕ್ಕೋಡಿ ತಾಲೂಕು.
ಚಿಕ್ಕೋಡಿ ತಾಲೂಕ.
ಚಿಕ್ಕೋಡಿ, ಉಮ್ ಉಮ್ರಾಣಿ.
ಅಲ್ಲಿ ಸಣ್ಣಾಗಿರ್ತ ನೋಡೀನಿ ರೀ. ನಮಸ್ಕಾರ ಮಾಡಿ ನಮ್ಮ ಹೊಲ ದಂಡಿ ಹಿಡ್ದು ಅವ್ರ ಕೆರೆ ಗುಡ್ಡಕ್ಕೆ ಹೋಗ್ತಿರ್ರಿ ಮೇಸಾಕ,
ಹಾಂ
ಗುಡ್ಡಕ್ಕೆ.
ಹಾಂ ಹಾಂ
ಹೊಂಟಿರ್ರಿ ಅವ್ರು ಹೊಡ್ಕೊಂಡು.
ಹ್ಮ್
ಆವಾಗ ಒಮ್ಮೆ ಭೇಟಿಯಾಗಿದ್ದು.
ಹಾಂ
ಹ್ಮ್
ಮದುವೆ ಆದ ಒಳಗೆ ಬಡಗಾಯಾಗ ಈ ಗಂಡ ಮನೆಗೆ ಬಂದ ಬಳಕ ಬಡಗಾಯಿ ಊರಾಗ ಒಮ್ಮೆ ನೋಡಿದ್ಯಾರ ರೀ.
ಹಾಂ
ನೋಡಿದ.
ಹ್ಮ್ ಅವ್ರು ಆ ಅಜ್ಜಿ ಜೊತೆ ಯಾವ ರೀತಿ ಒಂದು ಪವಾಡ ನಡೆದೈತೆ ಅನ್ನೋದು ನೋಡ್ರಿ.
ನಮ್ಮವ್ನ ಬೆತ್ತಲೇ ಬಡದ್ರಿ ಅವ್ರು.
ಇವ್ರು ಸಣ್ಣಾಗಿದ್ದಾಗ ಇನ್ನೂ ಇವ್ರ ಮದುವೆ ಹಾಕಿಲ್ಲ ಅಂತ ಅವಾಗ ಬಾಳು ಮಾಮನ್ ಕುರಿ ಹೋಗೋದು ನೋಡ್ತೀರಿ ಇವ್ರ ಅಜ್ಜಿ ಇವ್ರ.
ಹಾಂ ಹಾಂ ನೋಡ್ತಿದ್ದು ರೀ.
ಹ್ಮ್
ಅಲ್ಲಿ ಕಾಲು ಬಿದ್ದು ಅವ್ರ ದರ್ಶನ ತಗೊಂಡಾರು.
ಹಾಂ
ಅದ್ರ ನಂತರ ಮದುವೆ ಆಗಿ ಬಂದ ಮ್ಯಾಗ ಮತ್ತು ಇವ್ರ ಪತಿ ದೇವ್ರ ಜೊತೆ ಬಾಳು ಮಾಮನ್ ಭೇಟಿ ಆಗಕ್ಕೆ ಹೋಗ್ಯಾರ.
ಹಾಂ ಅಲ್ಲೊಮ್ಮೆ ಭೇಟಿಯಾಗಿ.
ಅವಾಗ ಬಾಳು ಮಾಮ ಅವರು ಇವ್ರ ಪತಿಯವ್ರಿಗೆ ಒಂದು ಎರಡು ಬೆತ್ತಿನ ಏಟು ಹೊಡೆದ್ರು.
ಹಾಂ
ಅವತ್ತಿಂದ ಚಲೋ ಆಗೈತೆ ಅಂತ ಹೇಳ್ತಾರು. ಅಜ್ಜಿ ಮತ್ತು ಇವ್ರ ಪತಿ ದೇವ್ರು ಎಷ್ಟು ಪುಣ್ಯವಂತರು ಇರ್ಬೇಕು ನೋಡ್ರಿ. ಮತ್ತು ಏನೋ ಕೋ ಇನ್ಸಿಡೆಂಟ್ ಸಣ್ಣಾಗಿರ್ತಾಗ ನೋಡಿದವ್ರು ಮತ್ತು ಮದುವೆ ಆದ ನಂತರ ಕೂಡ ಬಾಳು
ಹ್ಮ್
ನೋಡಿದೇವು ರೀ.
ಮಾಮನ್ ಒಡನಾಟದಾಗ ಬಂದಂಥ ಒಬ್ಬ ಮಹಾನ್ ವ್ಯಕ್ತಿಗಳು ಇವರ ಅಜ್ಜಿಯವರ.
ನಮಗೆ ಎರಡನೇ ಹುಡುಗ ಹುಟ್ಟು ತಕ್ಕ ಭಾಳ ಅಜ್ಜ ಅದ ರೀ.
ಹಾ
ಹ್ಮ್
ಎರಡನೇ ಹುಡುಗ ಆಗೋ ತಕ್ಕ ಅದ ರೀ ಭಾಳ ಅಜ್ಜ.
ಹಾ
ಹಾಂ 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 ಹಾಂ
ನಮ್ಮವ್ರು ಮಣ್ಣು ಕೊಡಕ್ಕೆ ಹೋಗಿದಾರೆ ರೀ ಭಾಳ ಅಜ್ಜಾಗ ರೀ,
ಹ್ಮ್
ಹಾ
ಹಾಂ ಹಾಂ ಹಾಂ.
ಮಣ್ಣು ಕೊಡಕ್ಕೆ ಹೋಗಿದಾರೆ ರೀ.
ಅಪ್ಪಗಳು ಹೋಗಿದ್ರು.
ಹಾ
ಹಾಂ ರೀ.
ಹ್ಮ್
ನೋಡ್ರಿ ಬಾಳು ಅಜ್ಜ.
ನಮಗೆ
ಹ್ಯಾಂಗೆ ಹ್ಯಾಂಗೆ ಕಾಣ್ತದ?
ಆ ಬಾಳಜ್ಜ ಕೆಪ್ಪಗ ಗುಂಡ ಮಾರಿ ಮತ್ತು ರೇಷ್ಮೆ ಪಟ್ಟಿಗೆ.
ಹಾಂ ಹಾಂ.
ಹಾ
ಹ್ಮ್
ರೇಷ್ಮೆ ಪಟಕಿ.
ಹಾಂ, ರೇಷ್ಮೆ ಪಟ್ಟಿಗೆ ಒಂದು ಎತ್ತಿನ ಗಾಡ್ಯಾಗ ಅಲ್ಲಿ ಒಬ್ರು ಲಿಂಗಾಯತರು ಉಮ್ರಾಣಿ ಊರಾಗ ಕುಣ್ಸ್ಕೊಂಡು ಗಾಡ್ಯಾಗ ತೊಗೊಂಡು ಹೊಂಟ್ರಿ ಎತ್ತಿನ ಗಾಡಿ ರೀ.
ಹಾಂ ಹಾಂ ಹಾಂ
ಹಾ ಹಾ
ಹೆಣ್ಮಕ್ಳು ಬುಟ್ಟಿ ಹೊತ್ತಿರು, ಕುರಿ ಮ ಸಣ್ಣ ಮರಿಗಳು ಇದ್ದದ್ದು ಜಲ್ಲೆ ಹಾಕೊಂಡು ಅದನ್ನು ಹೊತ್ಕೊಂಡು ಹೊಂಟಿರ್ರಿ. ಅದನ್ನು ನೋಡಿದಾಗ ಅದನ್ನೆಲ್ಲ ಪಕ್ಕದಾಯ್ತು. ಇಲ್ಲಿ ಬಡಗಾವಿ ಊರಾಗ ಗಂಡ ಮನೆಗೆ ಬಂದಾಗ ಅವ್ರಿಗೆ ಭೇಟಿಯಾಗಿ ನಮ್ಮವ್ನ ಬಡ್ದಾರಿ, ನಿಂದು ಭಾಳ ಚಲೋ ಆಗ್ತೈತೆ ಸಂಸೂರಿ ಅಂತೇಳಿ ಅಲ್ಲಿ ಮಂದಿ ಎಲ್ಲ ಅನ್ನಕತ್ರು. ನಿನ್ನ ಊರಿಗೆ ಹೋಗಿನ ಕುರಿ ಹೊಡ್ಕೊಂಡು ಅಂತ ಹೇಳ್ರು.
ಅದು ದಿವಸ ರಾತ್ರಿ.
ಅದನ್ನೂ ಮಾತಾಡ
ಮತ್ತೀಗ ಅಜ್ಜಿ ಬಾಳು ಮಾಮ ಬೇದ್ರ ಚಲೋ ಆಗ್ತೈತಿ ಅಂತಿರಲ್ಲ, ನೀವು ನೋಡಿರ್ಬೇಕಲ್ಲ ಬೇಯೋದಲ್ಲ ಅವ್ರ ಅದ್ರ ಬಗ್ಗೆ.
ಭಾಳ ಚಲೋ ಆಗ್ತೈತೆ ರೀ, ಭಾಳ ಚಲೋ ಆಗೈತೆ ರೀ.
ಹಾ ರೀ.
ಮತ್ತು ನಮಸ್ಕಾರ ಮಾಡಿದಾಗ ಎಲ್ಲರಿಗೂ ಹಿಂಗೆ ಆಶೀರ್ವಾದ ಕೊಟ್ಕೋತ ಹೋದ್ರಿ ನಮ್ಮ ಹೊಲ್ದಾಗ
ಹಾ ಹಾ ಹಾ
ಹಾಂ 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 ಹಾಂ.
ಉಮ್ರಾಣಿ ಊರಾಗ ರೀ.
ಉಮ್ರಾಣಿ ಊರಾಗ.
ಮತ್ತು ನಾ ಎರಡು ಮಕ್ಳು ಆಗ್ತಕ್ಕ ಭಾಳ ಜಗಳ ಅದಾರ ರೀ.
ಅಂದ್ರೆ
ಹಾಂ ಹಾಂ
ಮತ್ತು ಹಾಂ ರೀ,
ನೀವೀಗ ಅವ್ರು ಇದ್ದಾಗ ನೋಡಿದಿರಲ್ಲ, ಅವ್ರು ಏನು ಪವಾಡ್ ಮಾಡಿದಾರ ಅವು ಗೊತ್ತಿರ್ಬೇಕಲ್ಲ ನಿಮ್ಗೆ ಏನ್ರಿ?
ಅದು ನನಗೆ ಗೊತ್ತಿಲ್ಲಪ್ಪ,
ಹಾ
ಅದು ಏನಿಲ್ಲ, ಇವ್ರ ಇಷ್ಟ.
ಅದು ನನಗೆ ಗೊತ್ತಿಲ್ಲ ರೀ.
ಹಾ
ಅಲ್ಲಿ ನಾನು ತವ್ರ ಮನ್ಯಾಗ ಒಮ್ಮೆ ನೋಡಿದೆನು, ಬಡಗಾಯಿ ಊರಾಗ ಒಮ್ಮೆ ನೋಡಿದೇನು ರೀ ಅವ್ರಿಗೆ.
ಹಾ ಹಾ
ಅದು ಅವ್ರಿಗೆ
ಇವು ಸುಳ್ಳ ನಮ್ಮ ಮನ್ಯಾಗ ನಮ್ಮ ಕುಟುಂಬಕ್ಕೆ ಒಂದು ಪವಾಡ ಆದಂಗ.
ಎಷ್ಟು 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 ಕುರಿ ಐತೆ?
ರಾತ್ರಿ ರಾತ್ರಿ ನಮ್ದು ಏನು ಅಪ್ಪಗೋಳ ಇವತ್ತು
ಕುರಿಯಪ್ಪ ಭಾಳ ಆತು.
ಹಾದಿ ಹಿಡ್ದು ಹೋಗೋಳದಾಗ ಅಟ್ ಹಿಂಡುಗಳ ಇದ್ದು ರೀ.
ರಾತ್ರಿ ನೀವು ಊರಿಗೆ ಹೋಗಂತಲೇ ಏನು ಅಂದ್ರಲ್ಲ, ಅಲ್ಲಿ ಭಾಳ.
ಹಾಂ ಹಾಂ.
ಹಿಂಡುಗಳು ಹೊಡ್ಕೊಂಡ್ ಹೊಡ್ಕೊಂಡ್ ಮಂದಿ ಬೇಕಾರೆ ಭಾಳ ಇತ್ತು.
ಹಾಂ ಹಾಂ
ಹೆಣ್ಮಕ್ಳು ಇಬ್ಬರು ಇದ್ದರು, ಗಂಡು ಮಕ್ಳು ಹೊಡ್ಕೊಂಡು ಕೇಸಿಂದ ಹೊಂಟಿರ್ರಿ ಕುರಿಗಳು.
ಹಾಂ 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 ಹಾಂ. ಕುರಿ.
ಆವಾಗ ಒಮ್ಮೆ ನಮಸ್ಕಾರ ಮಾಡಿ ನಾವು ಹಿಂಗೆ ಹಿಂಗೆ ಎಲ್ಲರಿಗೂ ಮಾಡ್ಕೊತ ಹೋದ್ರಿ ಆಶೀರ್ವಾದ, ಎಲ್ಲರಿಗೂ ಆಶೀರ್ವಾದ ಮಾಡ್ಕೋದ್ರೆ ಮುಂದೆ ಪುನಃ ಬಡಗಾಯಿ ಊರಾಗ ಸಿಕ್ಕ್ರಿ ಮತ್ತು.
ಭಾಳ ಭಾಳ ಅವು ಅವು ದೇವರ ಭಾಳ
ಹ್ಮ್.
ಹಾಂ ಹಾಂ ರೀ.
ಸೇವಾ ಮಾಡಿ ಮಾಡಿದಾರೆ ನಮಗೆ, ನಮ್ಮ ನಮ್ಮ ಜೊತೆ ನಮ್ಮ ಜೊತೆ ಸೇ ಇದು ಕಾರ್ಯ ಎಲ್ಲ ನಮ್ಮ ಜೊತೆ ಮಾಡಿದಾರ ಅವರು.
ಹಾಂ ರೀ.
ಹಿಂದೆ ಮಾಡಿದಾರೆ ಹಿಂದೆ.
ಹೌದು.
ಹಾಂ.
ಈಗ ಈಗ ಬಾಳುಮಾಮ ಅವ್ರ ಪವಾಡ ಬಗ್ಗೆ ನೀವು ಅನ್ನತಿರ್ಲ ಅಂದ್ರೆ ನಿಮ್ಮ ಜೀವನದಾಗ ಆದದ ಘಟನೆ ಹೇಳತ್ತೀರಿ, ಅದನ್ನ ಸ್ವಲ್ಪ ಹೇಳ್ರಿ ನಮ್ಗೆ.
ಆ, ನಮ್ಮ ತಂದೆಯವ್ರು ಏನು ನಮ್ಗೆ ಹೇಳಿದ್ರಿ, ಹಿಂಗಿನಿಗಪ್ಪ ಭಾಳ ಬಡತನತ್ತು ಅವಾಗ ನುಜರಕ್ಕೆ ಮನ್ ಒಂದು ತೀರ್ಕೊಂಡು ಒಂದು ಎರಡು ಮೂರು ವರ್ಷ ಆತ್ರಿ.
ಹ್ಮ್ ಹ್ಮ್
ನಮ್ಮ ತಂದೆಯವ್ರು ಹೇಳಿದರು, ಹಿಂಗಿನಿಗಪ್ಪ ಭಾಳ ಬಡತನ, ಪಾವ್ನೇರ್ ಊರಿಗೆ ಬಡಗಾಂವ್ ಕುರಿಯು ನಮ್ಮಿದ್ದು.
ಹ್ಮ್ ಹ್ಮ್
ಬಾಳು ಅಜ್ಜನ ಬದ್ದಲ್ ನಮ್ಮದು ಒಂದು ಜರ ಇಂಟ್ರೆಸ್ಟಿಂಗ್ ರೀ.
ಹ್ಮ್
ಯಾಕಂದ್ರೆ ಈ ಕುರಿಗಳೆಲ್ಲ ಇವು ಬೆಳೆ ತಿನ್ನಂಗಿಲ್ಲ ಅಂದ ಕೂಡಲೇ ನಮ್ಮ ಅಪ್ಪರು ಕೇಳಾರ ನಾವು ಸಾರ್ಕೆ, ಅಪ್ಪ ಮತ್ತು ನೀ ಅವ್ರು ಕೂಡ ಗುರ್ತೈತನ, ನಂದೆಲ್ಲ ಗುರ್ತಿತ್ತು.
ಹ್ಮ್ ಹ್ಮ್ ಹ್ಮ್
ನನ್ನ ರಾತೋ ರಾತ್ರಿಗೆ ಕಾಲು ಬೀಳಕ್ಕೆ ಹೋದಂತ್ರ ಬೆತ್ತಲೆ ನಮ್ಗೆ ಬಡದು ಎರಡು ಪೆಟ್ಟ, ಇವತ್ತು ರಾತ್ರಿನ ನೀನು ಈ ಬಡಗಾಂವ ಬಿಟ್ಟು ನೀನು ಊರಿಗೆ ಹೋಗ್ಬೇಕಂತಲ ಅವ್ರು ಆದೇಶ ಮಾಡಿದಾರೆ.
ಹ್ಮ್ ಹ್ಮ್ ಹ್ಮ್
ಆ ಆದೇಶ ಅನುಸಾರವಾಗಿ ಎಲ್ಲರೂ ಮಂದೆಲ್ಲ ಕೂಡಿ ನೀನು ಚಲೋನ ಆಗೋದೈತಿ, ಇವತ್ತು ರಾತ್ರಿ ವಸ್ತಿಲಿ ಇರಬೇಡ, ನೀನು ಈ ಊರು ಬಿಟ್ಟು ಮುಂದಿನ ವಸ್ತಿ ಮಾಡಿ ಮುಂದಕ್ಕೆ ನೀನು ಊರಿಗೆ ಹೋಗು, ನಿನ್ಗೆ ಭಾಳ ಚಲೋ ಆಗಿದೆ ಅಂತಲಂದು
ಹ್ಮ್ ಹ್ಮ್ ಹ್ಮ್
ಹೇಳಿ.
ಹಿಂಗೆ ನುಸ್ತಾ ಕಾಲು ಬೀಳಕ್ಕೆ ಹೋದ ತಕ್ಷಣ ಅಂದಿದ್ರು ಅವರು.
ಹಾಂ ಚಲೋನ ಆಯ್ತು.
ಮತ್ತು ನಮಗೆ ಹಂಗೆ ಆತ್ರಿ.
ಭಂಡಾರ ಕೊಟ್ರಿ.
ಮೊದಲಕ್ಕೆ ಅದು ಬಂಡ್ರ ಕೊಟ್ಟರು, ಆತ್ರಿಂದ ಭಾಳ ಚಲೋ ಆತು.
ಹಾಂ, ಇವತ್ತು ಏಳು ಜನ ಮಕ್ಕಳೆಲ್ಲ ಸುಖವಾಗಿ
ಭಾಳ ಚಲೋ ಆತು. ಹಾಂ,
ಎಲ್ಲರೂ ಅದಾರ್ರಿ.
ಸಂತೋಷವಾಗಿದ್ದಾರೆ.
ಹಾಂ, ಒಬ್ಬ ತೀರ್ಕೊಂಡಾರ ನಮ್ಮ ಅಣ್ಣ ರೀ.
ಒಬ್ಬ ತೀರ್ಕೊಂಡಾರಿ.
ಹಾಂ ರೀ.
ಹಾಂ, ಮೊನ್ನೆ ಕೋವಿಡ್ದಾಗ ಒಬ್ಬ ತೀರ್ಕೊಂಡ, ಉಳ್ಕೆದ್ರೆಲ್ಲ ಚಲೋ, ಎಲ್ಲ ಚಲೋರು.
ಒಬ್ಬ ತೀರ್ಕ ಹುಡುಗ ಬಂದು ಹೋತಾವ್ರಪ್ಪ, ಒಬ್ಬ ತೀರ್ಕೊಂಡಾರಿ. ಇದ್ರ ಮಕ್ಕಳೆಲ್ಲ ಎಲ್ಲ ಚಲೋ ಅದಾರ್ರಿ.
ಊಟಕ್ಕೆ ಪಾಟಿಗೆ ಏನು ಕಡಿಮೆ ಇಲ್ಲ.
ಹಾಂ
ಅವರೆಲ್ಲರೂ ಅಪ್ಪಗಳು ಏನು ನಾವು ಇದ್ದಾಗ ಸ್ವಲ್ಪ ಏನು ಅನುಕೂಲ ಮಾಡ್ಕೊಂಡಿದ್ವಿ, ಎಲ್ಲ ಅದ್ರ ಬದಲು ಚಲೋ ಆಗೈತಿ.
ಹಾಂ, ಹಂಗಾದ್ರೆ ಈಗ ನೀವು ಈಗಲೂ ಕೂಡ ಬಾಳು ಮಾಮನ ಇದಕ್ಕೆ ಸನ್ನಿಧಿಗೆ
ಹಾಂ, ಹೋಗ್ತು ಇವತ್ತಿನ ಮಾಟ
ಸಾರ್ಕೆ ಹೋಗ್ತಾರೆ,
ಹೋಗ್ತಿರ್ಬೇಕಲ್ಲ?
ಸರಕೆ ಹೋಗ್ತು.
ಸಾರ್ಕೆ ಹೋಗ್ತಾರೆ.
ನಾವು ಮೇನ್ ಭಾಳ ಜನ ಭಕ್ತರೇ.
ಹಾಂ ಹಾಂ
ನಮ್ಗೆ ಇಂಟರ್ನಲ್ಲಿ ಏನೋ ಅವ್ನ ಕೆಲಸ ಬಂದ್ರೆ ಒಂದು ಸ್ವಲ್ಪ ಇಂಟ್ರೆಸ್ಟೆಡ.
ಹಾಂ ಹಾಂ ಹಾಂ
ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ,
ಅವ್ರ ಬದ್ದಲ್ ನಾನು ಅಭ್ಯಾಸ ಮಾಡಿದೆನು, ಬುಕ್ಕು ನಾವು ಸ್ವಲ್ಪ ಓದಿದೆ ನಾವು.
ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ.
ಹೌದು, ಆ ಬುಕ್ ಸ್ವಲ್ಪ ಓದಿದೆ ನಾವು.
ಹಾಂ ಹಾಂ ರೀ.
ಆ ಬುಕ್ ಓದ ಕೂಡಲೇ ಅವ್ರ ಪವಾಡಗಳು ಸಾಕಷ್ಟು ಅನುಭವ ಅದಾವು. ಮತ್ತು ನಮಗೂ ಆದ್ರೆ ಭೀ ಸ್ವಲ್ಪ ಮನುಷ್ಯನಾಗ ಹಿಂಗೆ ಬೇಡ್ಕೊಂಡ್ರೆ ಕೆಲವೊಂದು ಸಕ್ಸಸ್ಗಳು ಆಗಿದಾವು.
ಹ್ಞೂ ಹ್ಞೂ ಆಗಿದಾವ. ಹಾಂ
ಅದನ್ನು ಬಾಯಿ ಬಿಟ್ಟು ಪಬ್ಲಿಕ್ ಹೇಳಕ್ಕೆ ಬರೋದಿಲ್ಲ.
ಹೇಳಕ್ಕೆ ಬರೋದಿಲ್ಲ, ಹೇಳಕ್ಕೆ ಬರೋದಿಲ್ಲ.
ಯಾಕಂದ್ರೆ ಹಂಗೆ ಹಿಂಗೆ ಅನ್ನಕತ್ತ ಏನಪ್ಪ ಈಗ ಒಂದು ಕಂಪ್ಯೂಟ್ರಿಗೆ ಹೋದಾಗ ಇವು ಏನು ಹೇಳ್ತಾ ಆಂಬಲ್ಲ,
ಹಾಂ ಹಾಂ ಹಾಂ.
ಹಾಂ ಹಾಂ ಹಾಂ.
ಮತ್ತು ಜನ ತಪ್ಪು ತಿಳ್ಕೊತಾರೆ.
ಬಟ್ ಅದು ಜನ ಏನೇ ಹೇಳುವಾರ್ರಿ, ಅದು ಯಾರ ಅನುಭವಕ್ಕೆ ಬಂದಿರ್ತೈತಿ ಅವ್ರಿಗೆ ಗೊತ್ತಿರತೈತಿ
ನಾವು ಭಕ್ತಿ ಬೇಕಾರೆ ಐತ್ರಿ, ಗುರ್ತಿರೋದು.
ಹಾಂ ರೀ,
ಹಂಡ್ರೆಡ್ ಪರ್ಸೆಂಟ್.
ಎಸ್ ಎಸ್ ಎಸ್,
ನಮಗೆಲ್ಲ ಗೊತ್ತೈತೆ ನೋಡಿ, ನನಗ್ರಿ ಗೊತ್ತೈತ್ರಿ.
ಯಾಕಂದ್ರೆ ನಂಬವ್ರು ನಂಬುತ್ತಾರ್ರಿ, ಬಿಡೋರು
ನಮಗೆಲ್ಲ ಗೊತ್ತು
ನನ್ನ ಎರಡು
ಬಿಡ್ತಾರೋ, ಅವ್ರವ್ರ
ಬಿಡ್ತಾರೆ,
ಮಕ್ಕಳ ಆಡಿ ತಕ ಭಾಳ ಅಜ್ಜ
ನಂಬಿಕೆ ಅವ್ರಿಗೆ ಬಿಟ್ಟಿದ್ದು.
ಅವ್ರು ಬಿಟ್ಟದ.
ಇದಾನ್ರಿ.
ಹಾಂ, ಬಟ್ ಬಾಳು ಮಾಮನ ಪವಾಡ ಇರೋದ.
ಇದು ಬೇಕಾದ್ರೆ ಸಾಕಷ್ಟು ಇರೋದ್ರಿ.
ಹಾಂ ರೀ.
ಮತ್ತು ಅವರು ಎಷ್ಟು ನಾವು ನಡ್ಕೋತೇವ್ರಿ, ನಮ್ಗೆ ಎಂದೂ ಕಡಿಮೆ ಆಗೋದಿಲ್ಲ. ಮ ಯಾರಿಗೆ ನಾವು ಅಷ್ಟೇ ಅಲ್ಲ, ಅವ್ರ ಭಕ್ತಿಲಿ ನಂಬಿದವ್ರಿಗೆಲ್ಲ ಒಳ್ಳೇದಾಗ್ತೈತಿ.
ಹಾಂ ಹಾಂ
ಯಾಕಂದ್ರೆ ಇದ್ರ ನಮ್ಗೆ ಸ್ವತಃ ನನ್ನ ಪ್ರಾಕ್ಟಿಕಲಿ ಅನುಭವ ಸಾಕಷ್ಟು ಐತ್ರಿ.
ಹ್ಮ್.
ನಾ ಅದನ್ನ ಹೆಂಗೆ ಮಂದಿಗೆ ಹೇಳಕತ್ರ ಏನು ಹೇಳ್ತಾ ಎಂಬಲಪ್ಪ ಅನ್ನೋ ತಿಳ್ಕೊಬಾರಂತಂದು ನಮಗೆ ಪ್ರಾಕ್ಟಿಕಲಿ ಸಾಕಷ್ಟು ನಾವು ದೇವ್ರಿಗೆ ಬೇಡ್ಕೊಂಡಾಗ ಅವನ ಭಕ್ತಿಲೇ ಅವನು ಆ ಭಕ್ತಿಲೇ ಇಟ್ಕೊಂಡು ಬಂಟ್ರ ಚಾಚ್ಕೊಂಡಾಗ ನಮ್ಮ ಸಾಕಷ್ಟು ನಮ್ಮ ಕೆಲಸಗಳಾಗಿದಾವೆ.
ಹ್ಮ್. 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 ಈಗ ನಮ್ದ ನೋಡ್ರಿ ಇನ್ಸಿಡೆಂಟ್ ಹೇಳ್ಬೇಕಂದ್ರ, ಸಂಕೇಶ್ವರದಾಗ ಗೊಂದಳಿ ಅವ್ರ ಮನಿ ಸರ್ ಇಲ್ಲಂದ್ರ ಮೂರು ವರ್ಷ ಹೊತ್ ಹುಡುಕಾಡ್ತೀರಿ.
ಹ್ಮ್ ಹ್ಮ್
ಸಹಜ ಮೊನ್ನೆ ಏನೂ ಇಲ್ದ ಆ ಥರದ ಎಕ್ಸ್ಪೆಕ್ಟೇಷನ್ ಇರಕ್ಕಿಲ್ಲ, ಸಹಜ ಬಂದಿರ್ರಿ ಒಟ್ಟು ಬಾಳು ಮಾಮಂದು ಇದನ್ನ ಮಾಡ್ಬೇಕತ್ತ.
ಹಾ ಹಾ ಹಾ. ಹ್ಮ್
ದುಂಡಗಿ ಅಪ್ಪ ಸಾಬ್ಗಳ ಮೆಡಿಕಲ್ದಾಗ ಒಂದು ಫೋಟೋ ಐತ್ರಿ, ಆ ಫೋಟೋನು ಸಿಗಕ್ಕಿಲ್ಲಾಗೈತೆ.
ಹ್ಮ್ ಹ್ಮ್
ಸಹಜ ಹೋಗೋದ್ಕ ಅವತ್ತು ಫೋಟೋದ್ದು ವಿಡಿಯೋನು ಸಿಕ್ತು ನಮ್ಗೆ, ಫೋಟೋನು ಸಿಕ್ತ್ರಿ. ಮತ್ತು ಗೊಂದಳಿ ಅವ್ರ ಮನೆ ಸಿಕ್ತು, ಅವ್ರದ್ದು ಇಂಟರ್ವ್ಯೂ ತೊಗೊಂಡು ರೀ.
ಹ್ಮ್ ಹ್ಮ್.
ಮತ್ತು ಇವತ್ತು ಕೋ ಇನ್ಸಿಡೆಂಟ್ ಅಂದಾಗ ಇಲ್ಲಿ ಸಹಜ ಬರೋದಕ್ಕೆ ಬಾಳು ಮಾಮನ ಜೊತೆ ಒಡನಾಟಿರುವಂಥ ಅವರು ಕೂಡ ಸಿಕ್ಕರ್ರಿ, ಅವ್ರು ನಿಮ್ಮ ಫ್ಯಾಮ್ಲಿ ಸಿಕ್ತು.
ಓ ಇಲ್ಲ, ಹೌದು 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 ಹೌದು.
ಇದು ಒಂದು ಖುಷಿ ವಿಷಯ ರೀ ನಮಗೆ.
ಅಗದಿ ಅಂದಿಂದ ನಮಗೆ ಅವ್ನ ನೆನಪು ತೆಗಿತೇವೆ ನೋಡ್ರಿ,
ಹ್ಮ್ ಹ್ಮ್.
ಹಾಂ
ಏನ್ ಹೇಳ್ತೀವಿ ನಾವು
ಭಾಳ ಅಜ್ಜನ್ರಿ ನೆನಪು ತೆಗಿತೇವೆ.
ಹಾಂ.
ಜಸ್ಟ್ ಯಾರು ಬಂದ್ರೆ ಯಾರು ಮಾಡ್ತಾರೆ ನಾವು ಬಂದು
ಅವರ ಅವ್ ಅವರ ಮಾಡಿದಾರ, ನಾವು ಅಷ್ಟ ಅದು ಬೌಲಿ
ಹ್ಞೂ.
ಹಾಂ ಹೆಸರಿಗೆ ಅಷ್ಟು ಎಲ್ಲ ಮಾಡಿದಾರ ಅವರಾರ.
ನಾವು ಅಷ್ಟ. ಅವರ ಅವರ ಎಲ್ಲ ಎಲ್ಲ ಅವ್ರು ಅವರು ಮಾಡಿದ್ರು.
ಅವ್ರ ಮಾಡಿ
ಸುಮ್ ನಾವು ನಾಮಕ ವಾಸ್ತಾರಿ,
ಹಾಂ, ಸುಮ್ ಹಾಂ ಹಾಂ
ಅಷ್ಟ ಅಷ್ಟ ಅಷ್ಟ
ಸುಮ್ ನಾ ನಾಮಕ ಅಷ್ಟೇ ನಾವು
ಎಲ್ ಕೆಲಸ
ಅಷ್ಟೇ.
ಎಲ್ಲ ಕೆಲಸ ಮಾಡೋರು ಅವ್ರ.
ಮಾಡೋದು, ಕೆಲಸ ಮಾಡೋ ಅವ್ರು ಅವ್ರು.
ಹ್ಮ್.
ಓಕೆ.
ಮತ್ತು ಇವತ್ತಿನ ಮಟ್ಟ ದೊಡ್ಡ ಪವಾಡ ಐತಿ.
ಹಾಂ.
ಮತ್ತು ನಮ್ಮ ಏಳು ಮಂದಿ ಗಂಡು ಮಕ್ಕಳು ರೀ,
ಮತ್ತು
ಹಾಂ.
ಹ್ಮ್
ಒಬ್ಬ ತೀರ್ಕೊಂಡ. ಯಾರಿಗೂ ಊಟಕ್ಕೆ ಅವೇನು ಅರ್ಧ ಮಾಡಿಲ್ಲ ರೀ, ಸಾಕಟ್ಟು ಕೊಟ್ಟಿದ್ದಾರೆ ಎಲ್ಲರಿಗೂ ರೀ.
ಹ್ಞೂ.
ಈಗ ಆರು ಮಂದಿ ಇದ್ರೆ ಎಲ್ಲರಿಗೂ ಸಾಕಟ್ಟು ರೀ.
ಹ್ಮ್.
ಮತ್ತು ನಾಲ್ಕು ಮಂದಿ ಅವರಲ್ಲೇ ದುಡಿತೈತೆ ಖರೆ, ಅವ್ರು ಏನು ಹೋಗಾನಿಲ್ಲ ರೀ ಅಲ್ಲಿ.
ಇಲ್ಲ ಇಲ್ಲ, ದೇವ್ರ ಕೋ ಅನುಕೂಲ
ಹ್ಞೂ.
ಹಂಗೆ ಕೊಟ್ಟಿದ್ದಾರೆ ಎಲ್ಲರಿಗೂ ಒಂದೊಂದು ಮನೆ ಕೊಟ್ಟಿದ್ದಾರೆ ರೀ, ಹೊಲ ಕೊಟ್ಟಿದ್ದ, ಮತ್ತು ಕುರಿ ಕೊಟ್ಟಿದ್ದ.
ಮಾಡಿದ. ಹ್ಮ್. ಹೊಲ ಕೊಟ್ಟಿದ್ದಾರೆ.
ಯಾರು ಇಟ್ಕೊಂಡ್ರು ಯಾರು ಕೊಟ್ಟರು.
ಹ್ಞೂ
ಹ್ಮ್.
ಬಾಳು ಅಜ್ಜನ ಆಶೀರ್ವಾದಲೇ ನಮ್ಗೆ
ಎಲ್ಲ ಐತಿ.
ಎಲ್ಲ.
ಸಾಕಾಟೈತೆ ರೀ. ಅವೇನು ಬಡ್ದ ಬಡತನೆಲ್ಲ ಬಯಲಾಯ್ತು ಅಂತ ಹೇಳಿದ ಬೆತ್ತಲೆ
ಹ್ಞೂ.
ಹ್ಮ್
ಅಂದಿಂದ ಚಲೋ ಆಗೈತೆ ರೀ ನಮಗೆ.
ಚಲೋ.
ಹ್ಮ್.
ಓಕೆ, ಜೈ ಬಾಳುಮಾಮಾ, ಬಾಳುಮಾಮ ಚುನಾವಣಾ ಸಂಘ.
ಹ್ಮ್.